ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋದಾದ್ರೆ ನೋಡಿ, ಈಗ ನಾವು ಲಾಸ್ಟ್ 90 ಡೇಸ್ ಚಾಲೆಂಜಿನಲ್ಲಿ 89th ಡೇನಲ್ಲಿ ಇದ್ದೀವಿ, 89ನೇ ದಿವಸ. ನಾಳೆ ನಮ್ಮ ಲಾಸ್ಟ್ 90 ಡೇ challenge, ಆಮೇಲಿಂದ 90 ಡೇಸ್ challenge ಕಂಪ್ಲೀಟ್ ಆಗುತ್ತೆ. Okay fine. So ಕೊನೆ ದಿವಸದಲ್ಲಿ ನಮಗೆ ಜಬರ್ದಸ್ತ್ ಆಗಿ ಒಳ್ಳೆ ಇನ್ಕಮ್ ಅನ್ನೇ ಕೊಟ್ಟಿದೆ ಮಾರ್ಕೆಟು. ನೋಡಿ, ಬೆಳಿಗ್ಗೆನೆ ನಾವು ಲೈನ್ಸ್ ಎಲ್ಲ ಪ್ಲಾಟ್ ಮಾಡಿಟ್ಟಿದ್ವಿ. ನಮ್ಗೆ ಈ ಜಂಕ್ಷನ್ ಅಲ್ಲಿ ಟ್ರೇಡ್ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ವಿ, ಟೀಮ್ ಅವ್ರಿಗೂ ಎಲ್ಲ ಹೇಳಿದ್ವಿ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ಎಲ್ಲ ಫುಲ್ ಇದ್ದ ಜಂಕ್ಷನ್, ಆದ್ರೆ ಮಾರ್ಕೆಟ್ ನಮ್ಗೆ ಜಾಸ್ತಿ ಕಷ್ಟ ಕೊಡದೆ ಇದೇ ಜಾಗವನ್ನ ಬ್ರೇಕ್ ಮಾಡಿ, ಅಂಡ್ ಸೆಕೆಂಡ್ ಕ್ಯಾಂಡಲ್ ನಾವು ಮಾಡಿಲ್ಲ, ಅಂಡ್ ಥರ್ಡ್ ಕ್ಯಾಂಡಲ್ ಯಾವಾಗ ರೀಟೆಸ್ಟ್ ಮಾಡ್ತೋ ಆ ರೀಟೆಸ್ಟಿಂಗ್ ಪಾಯಿಂಟ್ ಅಲ್ಲೇ ಕರೆಕ್ಟಾಗಿ ನಾವು ಎಂಟ್ರಿ ತಕೊಂಡು ಅಂಡ್ ಎಕ್ಸಾಕ್ಟ್ಲಿ ನಮ್ಮ ಲೈನ್ಸ್ ಬಂದಾಗ, ನಮ್ಮ ಝೋನ್ ಬಂದಾಗ ನಾವು ಎಕ್ಸಿಟ್ ಆಗಿದ್ವಿ. ಅದಾದ್ಮೇಲಿಂದ ಮಾರ್ಕೆಟ್ ನಿಮ್ಗೆ ನೋಡ್ಲಿಕ್ಕೆ ಮೇಲೆ ಹೋಗ್ತಿರೋಂಗ್ ಕಂಡ್ರು ಸಹ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ನಿಮ್ಗೆ 22,142ರಿಂದ ಮಾರ್ಕೆಟ್ ಮೇಲೇನೆ ಹೋಗಿದೆ, ಕರೆಕ್ಟ್ ಅಲ್ವಾ? 22,180ವರೆಗೆ ಹೋಗಿದೆ. ಎಷ್ಟು ಗಂಟೆಯಿಂದ? ಇಲ್ಲಿ ರೀಟೆಸ್ಟ್ ಮಾಡಿದ ಟೈಮು 10:45, ಇಲ್ಲಿ ರೀಚ್ ಆಗಿದ್ದ ಟೈಮು 11:45. 1 ಅವರ್ ಮಾರ್ಕೆಟ್ ಮೇಲ್ ಹೋಗ್ತಿದೆ, ಕರೆಕ್ಟ್ ಅಲ್ವಾ? ಆದ್ರೆ ನೀವು ಆಪ್ಷನ್ಸ್ ತೆಗೆದು ನೋಡಿ, ನಾವು ಬೆಳಿಗ್ಗೆ ಮಾಡಿದಂಥ ಟ್ರೇಡು ಈ ಝೋನ್ ಬಿಟ್ಟು ಬಂದ ಮೇಲೆ ರೀಟೆಸ್ಟ್ ಆದಾಗ 181 ಅಲ್ಲಿ ತಗೊಂಡು ಎಕ್ಸಾಕ್ಟ್ಲಿ ನಾವು 201 ಮತ್ತೆ 212 ಅಂತ ಹೇಳಿದ್ವಿ. ಅಂಡ್ ಕೆಲವರು 220 ವರೆಗೂ ಬಂದಿದ್ದಾರೆ. ನೀವು ಅದನ್ನೆಲ್ಲ ಸ್ಕ್ರೀನ್ ಶಾಟ್ಸ್ ಅನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೋಡ್ಬೋದು. ಆಮೇಲಿಂದ ನಾನು ಈಗ ಹೇಳಿದಾಗೆ 10:30 10:45 ನೋಡಿ, ಕ್ಯಾಂಡಲ್ ವಾಸ್ ರೆಡ್. ಅಲ್ಲಿ ಮಾರ್ಕೆಟ್ ಗ್ರೀನ್ ಇದ್ರು ಇಲ್ಲಿ ರೆಡ್ ಇದೆ, ಕಾಲ್ ಅಲ್ಲಿ ರೆಡ್ ಇದೆ, ಮಾರ್ಕೆಟ್ ಅಲ್ಲಿ ಗ್ರೀನ್ ಇದೆ. ಅಲ್ಲಿಂದ 1 ಅವರ್ ಅಲ್ಲಿ ಮಾರ್ಕೆಟ್ ಅಪ್ ಮೂವ್, ಇಲ್ಲಿ ಮಾರ್ಕೆಟ್ ಡೌನ್ ಮೂವ್. ಸೊ ಇಲ್ಲಿ ಕ್ಲಿಯರ್ ಆಯ್ತು, ಮಾರ್ಕೆಟು ಇನ್ನು ಸ್ವಲ್ಪ ಫಾಲ್ ಆಗೋದ್ರಲ್ಲಿ ಇದೆ, ಕನ್ಸಾಲಿಡೇಟ್ ಮಾಡಿ ಬರುತ್ತೆ ಅಂತ. ಸೊ ನಾವು ಅದ್ರ ಪ್ರಕಾರಕ್ಕೆ ನಮ್ಮ ಪ್ಲಾನಿಂಗ್ ಮಾಡ್ಕೊಂಡ್ವಿ. ಪ್ಲಾನಿಂಗ್ ಮಾಡ್ಕೊಂಡಾಗ ನಮಗೆ ಮಿಡ್ ಪಾಯಿಂಟ್ ಸಿಕ್ತು. ಆ ಮಿಡ್ ಪಾಯಿಂಟ್ ಅಲ್ಲಿ ತಿರ್ಗಾ ಮಧ್ಯಾಹ್ನ ಒಂದು ಟ್ರೇಡ್ ತಗೊಂಡಿದ್ವಿ, ಸೆಕೆಂಡ್ ಹಾಫ್ ಟ್ರೇಡ್ ತಗೊಂಡಿದ್ವಿ. ಸೆಕೆಂಡ್ ಹಾಫ್ ಟ್ರೇಡು ನಮ್ದು ಪಾಸ್ ಆಯ್ತು. ಸೊ ನಾವು ಸೆಕೆಂಡ್ ಹಾಫ್ ಥಿಯರಿ ಪ್ರಕಾರ ನಾವು ನೋಡಿದಾಗ ಎಕ್ಸಾಕ್ಟ್ಲಿ 185. ಸೊ ನಾವು 185 ತಗೊಳ್ಳಿಲ್ಲ, ನಾವು ಒಂದು ಸ್ವಲ್ಪ ಮೇಲ್ ಬಂದಾಗ ನಾವು ತಗೊಂಡಿದ್ದೀವಿ 190, 192 ತಗೊಂಡಿದ್ದೀವಿ. 220ಗೆ ನಾವು ಎಕ್ಸಿಟ್ ಆಗಿದ್ದೀವಿ. ಮತ್ತೆ ತಿರ್ಗಾ ಮಾರ್ಕೆಟ್ ಫಾಲ್. ಆ್ಯಂಡ್ ನಮ್ಮ ಒಂದು ಲೈನ್ ಇತ್ತು, ಬೆಳಗ್ಗೆಯಿಂದ ನಾವು ಒಂದು ಝೋನ್ ಹಾಕಿದಂಥ ಲೈನ್ ಇತ್ತು 193. 193ಕ್ಕಿಂತ ಮಾರ್ಕೆಟ್ ಮೇಲೆ ಹೋಗಲ್ಲ ಅಂತ ಹೇಳಿದ್ವಿ. ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ 193 ಅನ್ನೇ ಟಚ್ ಮಾಡಿ ಆ್ಯಂಡ್ ಅದನ್ನ ರೀಟೆಸ್ಟು ಮಾಡಿ ಆ್ಯಂಡ್ ಫಾಲ್ ಆಯಿತು. ಸೊ ನಾವು ಪುಟ್ ಆಪ್ಷನ್ ಬರಲಿಲ್ಲ, ಯಾಕೆ ಅಂದರೆ ನಾವು ಆಲ್ರೆಡಿ ಹೇಳ್ದಾಗೆ we have a exit plan.
We have a exit plan. ಎಷ್ಟು ಸ್ಟಾಪ್ ಲಾಸ್ ಪರ್ ಡೇ ಕೊಡಬೇಕಂತ ಗೊತ್ತು, ಅದೇ ತರ ಎಷ್ಟು ಟಾರ್ಗೆಟ್ ಹೊರಗೆ ಬರಬೇಕು ಅನ್ನೋದು ನಮ್ಗೆ ಗೊತ್ತು. ಅದಕ್ಕೋಸ್ಕರ ನಾವು ಹೊರಗೆ ಬಂದ್ವಿ, ನಾವು ಅದನ್ನ ತಿರ್ಗಾ ಇಟ್ಕೊಂಡು ಕೂತಿಲ್ಲ. ಓಕೆನಾ? ಸೊ ಇದೇ ತರ ನೀವು ಪ್ರಾಫಿಟಬಲ್ ಆಗಿರ್ಬೇಕಂದ್ರೆ ಇವತ್ತು ನಮ್ದು ಟೋಟಲ್ ಕ್ಯಾಪ್ಚರ್ಡ್ ಪಾಯಿಂಟ್ ತೆಗೆದ್ರೆ 50 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದೀವಿ. 50 ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದೀವಿ. ಅದ್ರ ಸ್ಕ್ರೀನ್ ಶಾಟ್ಸ್ ಎಲ್ಲ ನೀವು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೋಡ್ಬೋದು. ನಾನ್ ಮಾಡೋದಲ್ಲ, ಇನ್ನೊಬ್ರ ಕೈಯಲ್ಲಿ ಮಾಡಿಸೋದು is A talent. So ಅದು ಸಹ ನಾವು ಮಾಡಿ ತೋರಿಸಿದೀವಿ. ಸೊ ನಿಮಗೂ ಕಲಿಬೇಕು, ನೀವು ಗ್ರೋ ಆಗ್ಬೇಕು ಅಂತಿದ್ರೆ ಬನ್ನಿ, ನಮ್ಮ ಕೋರ್ಸ್ ತಗೊಳ್ಳಿ, ನಮ್ಮೊಟ್ಟಿಗೆ ಜಾಯಿನ್ ಆಗಿ. ನಾಳಿದ್ದು 1ನೇ ತಾರೀಕಿಂದ ಕೋರ್ಸ್ ಫೀಸ್ ಜಾಸ್ತಿ ಆಗ್ತಾ ಇದೆ, 7,500 ರೂಪಾಯಿ ಆಗ್ತಿದೆ. ಸೊ ಅದಕ್ಕಿಂತ ಮುಂಚೆ ತಗೊಳ್ಳೋರ್ಗೆ ಈಗ 5,000 ಅಲ್ಲೇ ಸಿಗುತ್ತೆ. 1 ಮಂತ್ ಲೈವ್ ಇದೆ ಅಂಡ್ 1 ಮಂತ್ ಲೈವ್ ನಿಮ್ಗೆ ಸಿಗುತ್ತೆ. ಅಂದ್ರೆ 20 ಡೇಸ್ ಲೈವ್ ಇದೆ, 18 ವಿಡಿಯೋಸ್ ನಿಮ್ಗೆ ಎಜುಕೇಶನ್ ಇದೆ. ಸೊ ಟೋಟಲ್ ನೀವು ಪರ್ ಡೇ ಕೊಡೋದು 250 ರುಪೀಸ್ ಮಾತ್ರ. 250 ರೂಪಾಯಲ್ಲಿ you can earn so many. So ಬನ್ನಿ ನಮ್ಮೊಟ್ಟಿಗೆ ಟ್ರೇಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends. ಬರ್ಲಿ, ರೀಟೆಸ್ಟ್ ಬರ್ಲಿ, ಎಲ್ಲಿವರೆಗೆ ಬರ್ತಾನೋ ಬರ್ಲಿ, ಬಾಕ್ಸ್ ಹಟ್ ಪ್ರಕಾರ ಬರ್ಲಿ, 181 ಬರ್ಲಿ, ರೀಟೆಸ್ಟ್ ಬರ್ಲಿಕ್ಕೆ ಬಿಡಿ, ಎಷ್ಟು ಬರ್ತಾನೋ ಬರ್ಲಿ. ನೋಡಿ, ತಗೊಳ್ಳೋರ್ಗೆ 81 ತಗೊಬೋದು, 181 ಸ್ಟಾಪ್ ಲಾಸ್ 170, 170 ಬರುತ್ತೆ stop loss. Maximum stop loss 152, maximum stop loss 152, 181 ತಗೊಳ್ಳೋರಿಗೆ. Weight ಮಾಡೋರು ಇನ್ನೂ ಸ್ವಲ್ಪ ಒಳಗ್ ಬರೋವರೆಗೆ ವೆಯ್ಟ್ ಮಾಡಿ. ಈಗ ಕೆಲವರಿಗೆಲ್ಲ ಟೆಂಪ್ಟ್ ಆಗುತ್ತೆ, ಅಯ್ಯೋ ಲೇಟ್ ಆಗುತ್ತಲ್ಲ, ಮಿಸ್ ಆದ್ರೆ ಅಂತ ಭಯ ಆಗುತ್ತೆ. ಸೊ ನನ್ನ ಲೆಕ್ಕದಲ್ಲಿ ಅದು ಇಲ್ಲಿವರೆಗೆ ಬರ್ಲಿಕ್ಕಿದೆ, ಓಕೆನಾ? ಇಲ್ಲಿವರೆಗೆ ಬಂದಾಗ ತಗೊಳ್ಳೋರು ಓಕೆ, ಇಲ್ಲ ಮಿಸ್ ಆಗುತ್ತೆ ಅಂತ ಹೇಳಿ ತಗೊಳ್ಳೋರಿದ್ರೆ ಇಲ್ಲಿ ತಗೊಳ್ಳೋರಿದ್ರೆ ತಗೊಳ್ಳಿ. ಸ್ಟಾಪ್ ಲಾಸ್ ಮಾತ್ರ ಇಲ್ಲಿ 170 ಇಡಬೇಕು, 170 ಸ್ಟಾಪ್ ಲಾಸ್ ಇಡಬೇಕು. ನೀವು 181 ತಗೊಂಡಿದ್ರೆ. 170 ತಗೊಳ್ಳೋರ್ಗು ಎಲ್ಲಾರ್ಗು ಮ್ಯಾಕ್ಸಿಮಮ್ ಸ್ಟಾಪ್ ಲಾಸ್ ಅಂತ ಹೇಳಿದ್ರೆ ನಮ್ದು ಈ ಬಾಕ್ಸ್ ಗಿಂತ ಹೊರಗೆ ಅಂದ್ರೆ 150, 152 or 150. So 20 points 170 ತಗೊಳ್ಳೋರ್ಗೆ, 180 ತಗೊಳ್ಳೋರ್ಗೆ 30 ಪಾಯಿಂಟ್ ಸ್ಟಾಪ್ ಲಾಸ್ ಆಗುತ್ತೆ. And target again 201 first target. ಅದು ಕ್ಲಿಯರ್ ಆಯ್ತು ಅಂತ ಆದ್ರೆ ನೆಕ್ಸ್ಟ್ ಟಾರ್ಗೆಟ್ ಮೇಲ್ಗಡೆ 243 ವರೆಗೂ ಹೋಗುತ್ತೆ. ಬರ್ಲಿಕ್ ಬಿಡಿ, ಎಷ್ಟುವರೆಗೆ ಬರ್ತಾನೆ ನೋಡಿ. ಒಂದು ವೇಳೆ ಮಿಸ್ ಆಯ್ತು ಅಂತಿದ್ರೆ ರಿವರ್ಸ್ ಬಂದಾಗ 191 ತಕೊಳ್ಳಿ, 201ಗೆ ಬಿಡಿ. 191 ತಕೊಳ್ಳಿ, 201ಗೆ ಬಿಡಿ. ನೋಡಿ ಬರ್ತಾ ಇದೆ, ಮೇಲೇನೆ ಬರ್ತಾ ಇದೆ. ಎಸ್, ಬರ್ತಾ ಇದೆ, ಕೆಳಗೆ ಬರ್ತಾ ಇದೆ.
ಎಸ್, 81 ಬಂತು, ಇನ್ನು ಬರ್ಲಿ. Yes, 77, super. Okay, 181 ಇದೆ ನೋಡಿ. ನಾವು 181 ತಗೊಂಡಿದ್ದೀನಿ, 181 ತಗೊಂಡಿದ್ದೀನಿ. 170ಗೆ ನಾನು ಸ್ಟಾಪ್ ಲಾಸ್ ಇಡ್ತಾ ಇದ್ದೀನಿ. 170ಗೆ ಸ್ಟಾಪ್ ಲಾಸ್ ಇಡ್ತಾ ಇದ್ದೀನಿ. ಮತ್ತೆ ಅದು ಫರ್ದರ್ ಹೋದಾಗ ಮತ್ತೆ ನೋಡೋಣ. ಈಗ ಅಟ್ ಪ್ರೆಸೆಂಟ್ ಸಿನಾರಿಯೋ ಪ್ರಕಾರ ನಾನು 181ಗೆ ತಗೊಂಡಿದ್ದೀನಿ. ನಾನು 201 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇನ್ನು 5 ನಿಮಿಷ ಇದೆ, ಏನು ಹೇಳಿ ಗೊತ್ತಾಗ್ತಿಲ್ಲ. 81 ತಗೊಂಡಿದ್ದು ಮುಂದೆ ಹೋಗ್ತಾ ಇದೆ. Yes sir, 170 stop loss ಇಡಬೇಕು. 181 ಪರ್ಚೇಸ್ ಮಾಡಿದವ್ರಿಗೆ 170 stop loss sir, 170 stop loss. 190 ಹತ್ರ ಬಂದಾಗ ಒಂದ್ ಸ್ವಲ್ಪ ಆಲೋಚನೆ ಮಾಡಿ. If it is good, okay. 190ಗಿಂತ ಏನಾದ್ರು ಸ್ವಲ್ಪ ಅವನೇನಾದ್ರು ಆಟ ಆಚೆ ಈಚೆ ಆಟ ಆಡ್ತಿದ್ದಾನೆ ಅಂದ್ರೆ ನಾವು ಮತ್ತೆ ನೆಕ್ಸ್ಟ್ ಪ್ಲಾನ್ ಮಾಡೋಣ. 87 ಬಂದ, 88, 89, 90, super, 91, 92, yes, 93, 94, 96, 98, 201ಗೆ ಬಿಡಿ, 99, 200 ಬಂತು. ಎಸ್, ನಾನು ಸ್ವಲ್ಪ ಬೇಗ ಆಯ್ತು, ಬೇರೆ ಮೆಸೇಜ್ ಕಡೆ ಗಮನ ಕೊಟ್ಟೆ. Okay, no problem. Yes sir, ನಂದು ಎಕ್ಸಿಟ್ ಆಗಿದೆ. ಯಾರಾದ್ರೂ ಇದ್ರೆ 201 ಜಾಗ್ರತೆ ಮಾಡಿ, 201ಗೆ ಜಾಗ್ರತೆ ಮಾಡಿ. ಎಸ್, ಬರ್ತಾ ಇದೆ 200. ಜಾಗ್ರತೆ ಮಾಡಿ ಅಷ್ಟೇ. ನೀವೊಂದು ಸ್ಟಾಪ್ ಲಾಸ್ ಅನ್ನು ಮುಂತನ್ನಿ, ಹೋದ್ರೆ ಮೇಲ್ಗಡೆ 240 ವರೆಗೂ ಹೋಗುತ್ತೆ. ಜಾಗ್ರತೆ ಮಾಡಿ ಅಷ್ಟೇ, ಮುಂತನ್ನಿ. ಇಲ್ಲ 200 ಬಿಡೋದಾದ್ರೆ ಓಕೆ, ನಿಮ್ಗೆ ಬಿಟ್ಟಿದ್ದು 20 ಪಾಯಿಂಟ್ಸ್ ಇದೆ. ಇಲ್ಲ ನಾನು ಸ್ವಲ್ಪ ಟ್ರಯಲ್ ಮಾಡ್ತೀನಿ ಅಂದ್ರೆ ಬನ್ನಿ, ಸ್ವಲ್ಪ ಸ್ವಲ್ಪ ಮುಂತರಂಗೆ ಮಾಡ್ಕೊಂಡು 190 ಇಡಿ. ಈಗ stop loss, cost to cost ಇಡಿ, ನಿಮಗ್ ಬಿಟ್ಟು ವಿಚಾರ. ಇಲ್ಲ ಸರ್ ಈಗ ಬಿಡ್ತೀನಿ ಮತ್ತೆ ನೋಡೋಣ, okay, no problem. Very good madam, super madam, okay good. Capture 10 point sir, super Naresh sir, very good, very good sir. Sharan Basu sir, good, very good. 181 to 202, 20 points, super. ನಿನ್ನೆ ಯಾರೆಲ್ಲ ಹೋಗಿತ್ತೋ ಅವರೆಲ್ಲ ವಾಪಸ್ ತಕೊಂಡ್ರಿ. ಸ್ಕ್ರೀನ್ ಶಾಟ್ಸ್ ಎಲ್ಲ ಸ್ವಲ್ಪ ಜನರಲ್ ಗ್ರೂಪ್ ಹಾಕಿ ಟ್ರಯಲ್ ಮಾಡಿ ಸರ್. ಈಗ ಅದ್ ಮೇಲ್ ಹೋಗ್ತಾ ಇದೆ, 200 ತಂದಿಡಿ, ಸ್ಟಾಪ್ ಲಾಸ್ 200 ತಂದಿಡಿ, ಸ್ಟಾಪ್ ಲಾಸ್ 200 ತಂದಿಡಿ, ಸ್ಟಾಪ್ ಲಾಸ್ 200 ತಂದಿಡಿ. ಸೂಪರ್, ಹೋಗ್ತಾ ಇದೆ, ಮುಂದೆ ಹೋಗ್ಲಿ.
200 ತಂದಿಡಿ. Very good sir. Satish sir, general group share ಮಾಡಿ ಸರ್. ಓಕೆ, ಸ್ಟ್ರೈಕ್ ಪ್ರೈಸ್ ಬೇರೆ. Okay, no problem. Yatish sir ಸ್ವಲ್ಪ ಶೇರ್ ಮಾಡಿ ಸರ್, ಬೇಜಾರ್ ಮಾಡ್ಕೊಂಬೇಡಿ. ಉಷಾ ಮೇಡಮ್ ಸ್ವಲ್ಪ ಶೇರ್ ಮಾಡಿ. ನಿಮ್ಮ ಪ್ರಾಫಿಟ್ ಸ್ಕ್ರೀನ್ ಶಾಟ್ ಅನ್ನ ಜನರಲ್ ಗ್ರೂಪ್ ಶೇರ್ ಮಾಡಿ. ನಾನು ಕೇಳೋದು ಒಂದೇ, ಮತ್ತೇನಿಲ್ಲ. ನಿನ್ನೆಲ್ಲ ಬೇಜಾರ್ ಮಾಡ್ಕೊಂಡವ್ರಿಗೆಲ್ಲ ಇವತ್ತು ಖುಷಿಯಾಗಿದೆ ಅನ್ಸ್ಕೊಂಡಿದ್ದೀನಿ. So 181 very good, but ಅದು 177 ವರೆಗೂ ಬಂದಿತ್ತು, but 181 was good. Okay, no problem.
41 ಮುಟ ಹೋಗಿ. ನಾವು ಮತ್ತೊಂದು ಬುಕ್ ಕೂಡ 20 ಪಾಯಿಂಟ್ ಸೇವ್ ಮಾಡ್ತೀವಿ. 210 ದಾಟಿ ಕೂಡಲೇ ಮುಲ್ಪ ಐಟಲ್ ಹೋಗ್ತದೆ ಆ ಕ್ಯಾಂಡಲ್ 200 ಅದು ಕೊನದಿಲ್ಲ. ಹಾ ಕಾಣ್ತಾ.
Still running, still running. ಇಲ್ಲೇನಾಯ್ತು spot ಅಲ್ಲಿ? ಹಾ ಸರ್, ಟಾರ್ಗೆಟ್ ನಿಯರ್ ಬೈ ಇದೆ, ಟಾರ್ಗೆಟ್ ನಿಯರ್ ಬೈ ಇದೆ, ಟಾರ್ಗೆಟ್ ನಿಯರ್ ಬೈ ಇದೆ. ಒಂದ್ಸಲಿಗೆ ಬಿಡಿ. ಟಾರ್ಗೆಟ್ ಲೈನ್ ದಾಟ್ತಾ ಇದೆ, ದಾಟಿದ್ರೆ ಓಕೆ, ಬಟ್ ಪಾಯಿಂಟ್ಸ್ ಬರ್ತಾ ಇಲ್ಲ. ಅಲ್ಲಿ 215 ಇದೆ, ಬಿಟ್ಟು ಬಿಡಿ. ಮತ್ತೆ ನೋಡೋಣ. 30 ಪಾಯಿಂಟ್ಸ್ ಬಂದಿದ್ದನ್ನು ಬಿಡಬೇಡಿ, ಇರ್ಲಿ, ತೊಂದರೆ ಇಲ್ಲ. We are plan for the target. ನಾವು ಟಾರ್ಗೆಟ್ ಪ್ಲಾನ್ ಮಾಡಿದ್ವಿ, ಅದು ಬಂತು, ಓಕೆ. ನೋಡಿ, ಅದು ಅಷ್ಟು ಮೇಲೆ ಹೋದ್ರು ಸಹ ಇದು 215 ಅಲ್ಲೇ ಇದೆ, ಜಾಸ್ತಿ ಹೋಗಿಲ್ಲ. ಅವಾಗ 215 ಅಲ್ಲಿ ಇದ್ದಿದ್ದೆ ಈಗ ಇದೆ. Any how good.